ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕೂದಲು ಸೊಂಪಾಗಿ ಬೆಳಿಬೇಕು, ತುಂಬ ಚೆನ್ನಾಗಿ ಸಿಲ್ಕಿಯಾಗಿ ಆಗಬೇಕು ಅಂತಂದರೆ ಈ ಒಂದು ದಾಸವಾಳ ಸೊಪ್ಪನ್ನು ಕ್ರಮೇಣ ಹಚ್ತಾ ಬಂದರೆ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಅದರ ಜೊತೆಗೆ ತುಂಬ ಸಿಲ್ಕಿಯಾದಂತಹ ಕೂದಲು ಸಹಿತ ನಿಮಗೆ ಸಿಗುತ್ತೆ. ನಾವು ಅಗಸೆ ಬೀಜವನ್ನು ಹಚ್ಚೋದೊಂದು, ಅದರ ಜೊತೆಗೆ ದಾಸವಾಳ ಸೊಪ್ಪನ್ನು ನಾವು ಯಾವಾಗ ಹಚ್ತೀವಲ್ಲ ಆವಾಗ ತಲೆ ಹೊಟ್ಟು ಕೂಡ ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ತಲೆ ಕೂಡ ತಂಪಾಗಿ ಇರುತ್ತೆ. ದಾಸವಾಳ ಹೂವನ್ನು ಕೂಡ ನೀವು ಇದಕ್ಕೆ ಬಳಸಬಹುದು. ಇವಾಗ ಹೊರಗಡೆಯಿಂದ ಪ್ರಾಡಕ್ಟನ್ನು ತಗೊಬಂದ್ಬಿಟ್ಟು ತಲೆಗೆ ಶಾಂಪೂ ಆಗಲಿ ಹೇರ್ ಪ್ಯಾಕ್ಗಳನ್ನಾಗಲಿ ಬಳಸಬೇಡಿ, ನೀವು ಆದಷ್ಟು ಮನೇಲೇ ರೆಡಿ ಮಾಡ್ಕೊಳ್ಳಿ. ಇವಾಗ ಈ ಸೊಪ್ಪನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ಈಗ ಹಳ್ಳಿಯಲ್ಲಿ ಜನ ಸಹಿತ ಹೊರಗಡೆಯಿಂದ ತಂದಿರುವಂಥ ಪ್ಯಾಕೆಟಲ್ಲಿ ಇರುವಂಥದ್ದು ಕೆಲವೊಂದು ಪ್ರಾಡಕ್ಟ್ ಶಾಂಪೂ ಆಯಿತು ಅಥವಾ ಈ ಹೇರ್ ಪ್ಯಾಕ್ಗಳಾಯಿತು ಬಳಸ್ತಾರೆ. ಅದ್ರ ಬದಲಾಗಿ ಹಿತ್ತಲಲ್ಲೇ ಈ ರೀತಿ ಸೊಪ್ಪುಗಳು ಸಿಗ್ತಾ ಇದ್ದರೆ ನಿಮಗೆ ಅದು ದಾಸವಾಳ ಸೊಪ್ಪು, ಅದು ತಲೆಗೆ ಹಚ್ಚುತ್ತಾ ಬನ್ನಿ. ನಿಜವಾಗ್ಲೂ ಕೂದಲಿನ ಏನು ಗ್ರೋತ್ ಇದೆ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಅಕ್ಕಿ ತೊಳೆದ ನೀರನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀರನ್ನು ಹಾಕ್ಕೊಳ್ತಾ ಇಲ್ಲ ನಾನು ಇದಕ್ಕೆ, ಅದರ ಬದಲಾಗಿ ಅಕ್ಕಿ ತೊಳೆದ ನೀರಿರುತ್ತಲ್ಲ ಅದನ್ನು ಬಳಸ್ತಾ ಇದ್ದೀನಿ. ಅದರಿಂದ ಏನಾಗುತ್ತೆ, ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದಕ್ಕೋಸ್ಕರ ನೀವು ಅಂಥದ್ದು ಯಾವುದಾದ್ರೂ ನೀವು ಇದಕ್ಕೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನೋಡಿ ಎಷ್ಟು ಲೋಳೆ ಬಂದಿದೆಯಲ್ಲ, ಈ ರೀತಿಯಾದ ಲೋಳೆ ಬರ್ತಾ ಹೋಗುತ್ತೆ. ಆ ಲೋಳೆಯನ್ನು ನೀವು ತಲೆಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಈ ಒಂದು ಹೇರ್ ಪ್ಯಾಕನ್ನು ನೀವು ವಾರದಲ್ಲಿ 2 ದಿನ ಹಚ್ತಾ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಕೂದಲು ಗ್ರೋತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ರೀತಿ ಎಲ್ಲ ಮಾಡ್ತಾ ಬನ್ನಿ. ಹಳೇ ಜನಗಳೇನಿದ್ರಲ್ಲ ಅವರು ಇದೇ ಥರ ತಲೆ ಕೂದಲಿಗೆಲ್ಲ ಹಚ್ತಾ ಬರ್ತಾಯಿದ್ರು. ಯಾವುದೇ ಇದಾಗಲಿ ತಲೆ ಕೂದಲಿಗೆ ದಾಸವಾಳ ಆಯಿತು, ಕರಿಬೇವು ಆಯಿತು ಹಚ್ತಾ ಬರ್ತಾಯಿದ್ರು. ಕೂದಲು ಕೂಡ ತುಂಬಾ ಚೆನ್ನಾಗಿರ್ತಾಯಿತ್ತು, ಬೇಗ ಬಿಳಿ ಕೂದಲು ಆಗ್ತಿರಲಿಲ್ಲ. ಜೊತೆಗೆ ತುಂಬ ಕೂದಲು ಉದುರುತ್ತಾನೂ ಇರಲಿಲ್ಲ, ಚೆನ್ನಾಗಿರೋದು. ಮತ್ತು ಹೆಲ್ದಿ ಫುಡ್ ತಿನ್ನೋರು, ಅದಕ್ಕೋಸ್ಕರನೂ ಕೂದಲು ತುಂಬಾ ಚೆನ್ನಾಗಿರ್ತಾಯಿತ್ತು. ನಾವು ಕೂಡ ಫುಡ್ಡಲ್ಲೂ ಕೂಡ ಕೆಲವೊಂದು ಇದನ್ನು ನಟ್ಸನ್ನು ತಿನ್ನಬೇಕಾಗತ್ತೆ. ಯಾವಾಗಲೂ ಬಾದಾಮಿ ಇರ್ಬೋದು, ಕುಂಬಳಕಾಯಿ ಬೀಜ ಇರ್ಬೋದು, ಕರಿಬೇವು ಇರ್ಬೋದು, ಅದನ್ನು ನಾವು ಸೇವಿಸ್ತಾ ಬಂದರೆ ತುಂಬಾ ಕೂದಲು ಗ್ರೋತ್ ಏನಿದೆ ಚೆನ್ನಾಗಿ ಬರುತ್ತೆ. ಜೊತೆಗೆ ನೆಲ್ಲಿಕಾಯಿ ಕೂಡ. ಇವಾಗ ನೋಡಿ, ರುಬ್ಬಿರುವಂಥದ್ದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ಇದರಿಂದ ಏನಂತಂದರೆ ತಲೆಗೆ ಅಪ್ಲೈ ಮಾಡಿಕೊಂಡಾಗ ಕೂದಲಲ್ಲಿ ಏನೇ ಯಾವುದೇ ರೀತಿ ಕಸ ಇರೋದಿಲ್ಲ. ಈ ಲೋಳೆ ಮಾತ್ರ ನಮ್ಗೆ ಸಿಗೋದ್ರಿಂದ ಈ ರೀತಿ ಬಟ್ಟೆಲಿ ಸೋಸ್ಕೊಂಡಾದ ನಂತರ ಲೋಳೆ ಏನು ಬರುತ್ತಲ್ಲ ಅದರಲ್ಲಿ ಯಾವುದೇ ರೀತಿ ಕಸ ಇರೋದಿಲ್ಲ. ತಲೆಗೆ ಹಚ್ಚಿದಾಗ ಕ್ಲೀನಾಗಿ ಸ್ನಾನ, ಆರಾಮಾಗಿ ಸ್ನಾನ ಮಾಡ್ಕೋಬಹುದು. 2 ತಾಸು ಇಟ್ಬಿಟ್ಟು ತಲೆಗೆ ಅಪ್ಲೈ ಆದ ನಂತರ 2 ತಾಸು ನಂತರ ನೀವೇನು ಮಾಡಬೇಕಾಗತ್ತೆ, ಸ್ನಾನ ಮಾಡಬೇಕಾಗತ್ತೆ.
ನಿಮ್ಗೆ ನಿಜ ಹೇಳಬೇಕಂದ್ರೆ ಇದನ್ನು ನೀವು ಅಪ್ಲೈ ಮಾಡ್ತಾ ಇದ್ದರೆ, ವಾರಕ್ಕೆ 2ರಿಂದ 3 ಸಲ ಅಪ್ಲೈ ಮಾಡ್ತಾ ಇದ್ದರೆ ಶಾಂಪೂ ಕೂಡ ಬೇಕಾಗೋದಿಲ್ಲ. 2 ತಾಸು ತಲೆಗೆ ಹಚ್ಚಿಬಿಟ್ಟು ತಲೆನ ಕ್ಲೀನಾಗಿ ತೊಳೆದ್ರೆ ಸಾಕಾಗುತ್ತೆ. ಅಷ್ಟು ಸುಂದರವಾದ ಕೂದಲು ನಿಮ್ಮದಾಗುತ್ತೆ. ಪ್ರತಿ ಸಲನೂ ನೀವು ಈ ರೀತಿ ಅಪ್ಲೈ ಮಾಡ್ತಾ ಬನ್ನಿ, ಕೂದಲು ಗ್ರೋತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಬನ್ನಿ. ಒಳ್ಳೊಳ್ಳೆ ಟಿಪ್ಸ್ಗಳನ್ನು ನಾನು ಹೇಳ್ತಾ ಬರ್ತಾ ಇರ್ತೀನಿ. ಅದಕ್ಕೂ ಎಸ್ಪೆಷಲಿ ಕೂದಲಿಗೆ ಬೇಕಾಗಿರುವಂಥದ್ದನ್ನು ಕೆಲವೊಂದು ವಿಡಿಯೋಗಳನ್ನು ನಾನು ಮಾಡಿ ನಿಮಗೆ ತೋರಿಸ್ತೀನಿ.